ವಿಜಯಮಹಾಂತ ಶಿವಯೋಗಿಗಳ ಪಾದಕ್ಕೆ ಅಣಿಮಣಿದು ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಜುಲೈ ಒಂದು ವಿಶ್ವ ಪತ್ರಿಕಾ ದಿನಾಚರಣೆ. ದೇಶ ವಿದೇಶ ಮೂಲೆ ಮೂಲೆಗಳ ಸುದ್ದಿಗಳನ್ನು ಪಸರಿಸುವ ಪತ್ರಕರ್ತರ ದಿನ ಜುಲೈ ಒಂದು. ಈ ಒಂದು ಪತ್ರಿಕಾ ದಿನಾಚರಣೆಯ ನಿಮಿತ್ತ ಪತ್ರಿಕೆಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡುವವರು ಪತ್ರಿಕಾ ವಿತರಕರು. ಆ ಪತ್ರಿಕಾ ವಿತರಕರನ್ನು ಗುರುತಿಸುವುದು ಸಮಾಜದಲ್ಲಿರುವಂತಹ ಎಲ್ಲರ ಕರ್ತವ್ಯ, ಸರ್ಕಾರದ ಕರ್ತವ್ಯ ಕೂಡ ಹೌದು. ಹೀಗಾಗಿ ನಮ್ಮೆಲ್ಲ ಪತ್ರಿಕಾ ಬಳಗದ ವತಿಯಿಂದ ಪತ್ರಿಕಾ ದಿನಾಚರಣೆಯ ನಿಮಿತ್ತವಾಗಿ ಪತ್ರಿಕಾ ವಿತರಕರ ದಿನವನ್ನಾಗಿ ನಾವು ಆಚರಣೆ ಮಾಡಬೇಕು. ಅವರಿಂದಲೇ ಪತ್ರಿಕೆಗಳು ನಡೀತವೆ. ಅವರ ಮುಟ್ಲಿಲ್ಲಪ್ಪ ಅಂತಂದ್ರೆ ಪತ್ರಿಕೆಗಳಿಗೆ ಬೆಲೆ ಸಿಗೋದಿಲ್ಲ. ಹೀಗಾಗಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಸರಳವಾಗಿ ರೇನ್ಕೋಟ್ ಅನ್ನ ನೀಡುವ ಮುಖಾಂತರ ಈ ಒಂದು ಪತ್ರಿಕಾ ದಿನಾಚರಣೆಯನ್ನ ಇವತ್ತು ನಾವು ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಪತ್ರಿಕಾ ದಿನಾಚರಣೆಯ ನಿಮಿತ್ತ ಪತ್ರಿಕಾ ವಿತರಕರಾಗಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದಂತಹ ಹಿರಿಯರಾದಂತಹ ಅಬ್ದುಲ್ ಸಾಬ್ ಮುಲ್ಲಾ ಅವರು ಪತ್ರಿಕಾ ದಿನಾಚರಣೆ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಇವತ್ತು ನಾನು ಕೂಡ ಮೂವತ್ತೆಂಟು ವರ್ಷ ವಿತರಕನಾಗಿ ಈಗ ನನ್ನ ದೇವರು ಇದು ಮಾಡಿದ್ದೇನೆ. ನಾನು ಸ್ವಂತ ಏಜೆಂಟ್ನಾಗಿ ಕೂಡ ಆಗಿದ್ದೇನೆ. ಆದರೂ ಕೂಡ ನಾನು ವಿತರಕನ ಕೆಲಸವನ್ನು ಬಿಡಾಗಿ ಬಿಟ್ಟಿಲ್ಲ. ಯಾಕಂತಂದ್ರೆ ಇವತ್ತೊಬ್ಬ ಮಾಲಕ ಇದೀವಿ ಅಂದ್ರೆ ಆ ಹುಡುಗರು ಬಿಟ್ರಪ್ಪ ಅಂದ್ರೆ ಆ ಮೂರು ಪೇಪರ್ಗಳನ್ನು ಮನೆ ಮುಟ್ಟಿಸ್ಬೇಕು. ನಾವು ಮುಟ್ಟಿಸ್ಲಿಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕತ್ತಾರೆ, ಯಾಕೆ ಇನ್ನೂ ಪೇಪರ್ ಬಂದಿಲ್ಲಲ್ಲ ಅಂತಾರೆ. ಆ ಒಂದು ಉದ್ದೇಶಕ್ಕಾಗಿ ನಾವೇನ್ ಮಾಡ್ಬೇಕು, ಅವರೆಲ್ಲ ಗಂಟು ಕಟ್ಟಿ ಅಲ್ಲಿ ಇಟ್ಟು ಮನೆ ಮನೆ ಅಡ್ಡಾಡಿ ಇವತ್ತಿಗೆ ಕೂಡ ನಾವು ಹಚ್ತಿರ್ತೀವಿ. ನಾವು ಅನಿವಾರ್ಯವಾಗಿ ಹುಡುಗರು ಕೈ ಕೊಟ್ಟಪ್ಪ ಅಂದ್ರೆ ಇವತ್ತಿಗೆ ಕೂಡ ನಾವು ಮಾಡ್ತೀವಿ. ಇದರ ಸೇವೆ ಆಗಲೇ ಅಪ್ಪವರು ಹೇಳಿದ್ರು, ಅದೇನು ದೊಡ್ಡ ಇದು ಇದೆ, ಶ್ರಮ ಐತೆ, ಲಾಭ ಕಡಿಮೆ. ಆದ್ರೆ ಮಕ್ಕಳಿಗೆ ಈಗ ನಾವೆಲ್ಲ ಇದು ಮಾಡ್ತೀವಿ, ಅವ್ರು ಶಾಲೆಗೆ ಹೋಗ್ತಿರ್ತಾರ, ಏನೋ ಒಂದು ಇದು ಹೆಚ್ಚು ಕಡಿಮೆ ಇಲ್ಲಪ್ಪ ಅಂತ ಮಾಡ್ತಿರ್ತೀವಿ. ಆದ್ರೆ ಹುಡುಗರಿಗೆ ದೊಡ್ಡ ಒಂದೊಂದು ಸಲ ಏನೋ ಬ್ಯಾಸರ ಆಗಿರ್ತೈತೆ, ಮಳೆ ಗಿಳಿ ಹತ್ತಿರ್ತೈತೆ ಅಂತ ಟೈಮ್ದಾಗ ಕೈ ಕೊಟ್ಟು ಬಿಡ್ತಾರೆ. ಇರ್ಲಿ, ಆದ್ರೂ ಕೊಟ್ಟು ಕೊಟ್ಟು ಕೂಡ ನಾವು ಸ್ವತಃ ಹೋಗಿ ಮನೆ ಮನೆ ಹಂಚಿ ಲೇಟ್ ಆಗುವವ್ರಿಗೆ ಸ್ವಲ್ಪ ಇದು ಮಾಡ್ಕೊಂಡು ಹೋಗಿ. ಒಂದ್ಸಲ ರಾಜೀವ್ ಗಾಂಧಿ ಅವ್ರು ತೀರ್ಕೊಂಡಾಗ ನನಗೆ ಆದಂಥ ಅನುಭವ ಆಯ್ತು. ಎರಡು ಗಂಟೆಗೆ ನಮ್ಮ ಪೇಪರ್ ಬಂತ್ರಿ, ಮಧ್ಯಾಹ್ನ ಎರಡು ಗಂಟೆಗೆ ಪೇಪರ್ ಬಂತು. ಯಾವ ಐದು ಹುಡುಗರು ನನ್ನ ಕೈಯಲ್ಲಿ ಕೆಲಸ ಮಾಡೋ ಒಂದು ಹುಡುಗರು ಬರಲಿಲ್ಲ. ಆ ಟೈಮ್ದಾಗ ನಮ್ಮ ಕುಲಕರ್ಣಿ ಅವರ ಮಾಲಕ ಅವರು ಇದ್ರು, ಕುಲಕರ್ಣಿ ಅವರು ಇದ್ರು. ಆ ಹೊತ್ತಿನ ಅವ್ರು ಏನಂದ್ರೆ, ಅಬ್ದುಲ್ ಸಾಬ ಪೇಪರ್ ತಂದು ಮನೆಗೆ ಇಟ್ಕೊಡೋ ಮಾರ, ಅವ್ರು ಎಲ್ಲಿ ಹಂಚಕ್ಕೆ ಹೋಗಿ ಅಂದ್ರು. ಆದ್ರೆ ನಾ ಪೇಪರ್ ಬಂಡಲ್ ಬಿಚ್ಚಲ್ಲೇ ಅಲ್ಲೇ ನಾನು ಕನಿಷ್ಠ ಅವಾಗ ನಂದು ಎಂಟುನೂರು ಪೇಪರ್ ಬರ್ತೈತೆ ರೀ. ಎಂಟುನೂರು ಪೇಪರ್ ಇತ್ತು ಅವಾಗ. ಎಂಟುನೂರು ಪೇಪರ್ ಎರಡ್ನೂರು ಮುನ್ನೂರು ಪೇಪರ್ ನಾಲ್ಕುನೂರು ಪೇಪರ್ ಅಲ್ಲೇ ಹೋಗ್ಬಿಟ್ಟು ದನ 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 ನನ್ ಕೊಡು ನನ್ ಕೊಡು ನನ್ ಕೊಡು ನನ್ ಕೊಡು ಆಯ್ತು ಕೊಟ್ವಿ. ಕೊಡಿ ಹಿಂದೆ ಒಬ್ರು ನಮ್ಮ ದೋಸ್ತರಿತ್ತು ಒಂದಿಬ್ರು, ಅವರು ಅಲ್ಲೇ ಬಿಡಿ ಅಂಗಡಿಯವರು, ಅವ್ರ ಕಡೆ ಎಷ್ಟು ಮಾಡ್ಕೊಂಡು ನಾ ಪೇಪರ್ ಊರಾಗ ಸೈಕಲ್ ಮೇಲೆ ಹಾಕೊಂಡು ಹೊಂಟಿದ್ವಿ. ಹೊಂಟೆಪ್ಪ ಅಂದ್ರೆ ರಾತ್ರಿ ಏಳುವರೆ ತನಕ ಹಂಚಿದ್ ನಾ ಪೇಪರ್. ಏಳುವರೆ ಆಗೈತೆ ದರ್ಗಾದ ಹತ್ರ ಬಂತು, ಏಳುವರೆ ಆಗೈತೆ ದರ್ಗಾದ ಹತ್ರ ಬಂತು. ಅಂತ ಟೈಮ್ದಾಗ ಅವತ್ತ ನಮ್ಮ ಕಂದಿಕೊಂಡ ಶಿವಪ್ಪರು ಅಂತಿದ್ರು, ಅವರು ತಿಳ್ಕೊಂಡ್ರಿ. ಅವತ್ತು ಅವ್ರ ಪೇಪರ್ ಹಾಕಿ ಇಲ್ಲ, ಮರ್ತು ಹೋಗ್ತೀನಿ ಅವರು ಗದ್ದಲದಾಗ ಮರ್ತು ಹೋಗ್ತೀನಿ. ಮರ್ತು ಹೋಗ್ತೀನಿ. ಅವರು ಎರಡು ಮೂರು ಸಲ ನಮ್ಮ ಕುಲ್ಕರ್ಣಿ ಮನೆಗೆ ಅವ್ರು ಲ್ಯಾಂಡ್ ಫೋನ್ ಇದ್ದು ರೀ, ಫೋನನ್ನು ಇದ್ದಿಲ್ಲ. ಅವ್ರು ಫೋನ್ ಹಚ್ಚಾರ, ಹಚ್ಚಿದ ಕೂಡಲೇ ಇಲ್ರಿ ಹಿಂಗೆ ಇವತ್ತು ಹಿಂಗೆ ಲೇಟಾಗಿ ಬಂದವ, ಸ್ವಲ್ಪ ಲೇಟಾಗಿ ಬಂದು ಬರ್ಬೋದು, ಇಲ್ರಿ ನಿಮ್ಮ ನಮ್ಮ ಗುಮಾಸ್ತ ಬಂದ್ರೆ ಒಂದು ಪೇಪರ್ ಕಟ್ ಕಳಿಸ್ರಿ ಅಂದ್ರೆ ಆಯ್ತು ಅವ್ರಂತೆ. ಮನ್ಯಾಗ ಅವ್ರು ಒಂದು ಪೇಪರ್ ಇಟ್ಕೊಂಡು ಅದನ್ನ ಕೊಟ್ಟು ಕಳಿಸಿ ಕೊಟ್ಟು ಕಳಿಸಿದ್ದ ನಾ ಮರುಸ್ ಮುಂಜಾನೆ ಪೇಪರ್ ಹಾಕಿ ಹೋದ್ ಮತ್ತೆ ದಿನ ಹೋಗತ್ತೆ. ಹೋದ ಕೂಡಲೇ ತಮ್ಮ ಬಾಯಿಲ್ಲ ಅಂದ್ರು. ನಾನು ಒಳಗೆ ಕರಿತಿದ್ದಿಲ್ರಿ ಅವರು, ಪೇಪರ್ ಅಲ್ಲೇ ಇಟ್ಟು ಹೋಗ್ಬೇಕು, ಯಾರಾದ್ರೂ ಮಕ್ಕಳು ಗುಮಾಸ್ತ ಇದ್ರಪ್ಪ ಅಂತ ಪಟ್ನೆ ಎದ್ದು ನೋಡಿ ತೊಗೋಬೇಕು, ಅವ್ರು ಪೇಪರ್ ಎಸ್ಕೋಬೇಕು. ಲೇ ನೀ ಪೇಪರ್ ಇಲ್ಲಿ ತಂದು ಕೊಟ್ಟು ಹೋದ ತನಕ ಮುಂದೆ ನಾಲ್ಕು ಮಂದಿ ಹೋಗ್ಕನ, ನೀವು ಹೋಗಿ ಸೋಮರಿ ಇಲ್ಲಿ ಕಾಯಿ ಕುಂತಿರ್ತಿದ್ರು ಅವರು, ನಮ್ಮ ಸೈಕಲ್ ಇಳಿಸಿ ಕೊಡ್ತಿದ್ರು ಅವ್ರು. ಬಟ್ ದೊಡ್ಡವ್ರೆ ಪಟ್ನೆ ಸೋ ಮುಂದೆ ನಾಲ್ಕು ಮಂದಿ ಹೋಗ್ಕೊಂಡು ಮತ್ತೆ ಲೇಟ್ ಆಗ್ತಾ ಹೋಗಿದ್ರು. ಅಂತ ವ್ಯಕ್ತಿಗಳು ಇವತ್ತಿಲ್ಲ, ಅವ್ರು ನಾವು ನೆನೆಸ್ಬೇಕಾಗ್ತಿದ್ದ ಇದ್ರೊಳಗೆ. ಅಲ್ಲೇ ಇದು ಮಾಡಿದ ತಮ್ಮ ಮತ್ತೆ ನಿನ್ನೆ ನಾನು ಪೇಪರ್ ಕೊಟ್ಟಿಲ್ಲಪ್ಪ.
ಇವತ್ತು ನನಗೆ ಜೀವನದಲ್ಲಿ ಒಂದು ಹೊಸ ಹೊಸ ಸಂಗತಿಯನ್ನು ನಾನು ತಿಳ್ಕೊಂಡೆ ಇವತ್ತು. ಏನಂದ್ರೆ ನಮ್ಮ ಅಬ್ದುಲ್ ಸಾಹೇಬರು ಅವರ ಜೀವನದ ವೃತ್ತಾಂತ, ಒಂದು ಪತ್ರಿಕೆಯನ್ನು ಎಷ್ಟು ಕಷ್ಟದ ಸಮಯದಲ್ಲಿ ಹಂಚಾರ ಅಂದ್ರೆ ತಮ್ಮ ಕರ್ತವ್ಯ. ಮನ್ಯಾಗ ತೀರ್ಕೊಂಡಾರ, ತೀರ್ಕೊಂಡ್ರಲ್ಲಿ ಮನ್ಯಾಗ ಅದ ಸ್ರವ ಐತಿ, ಹೆಣ ಐತಿ, ಅದನ್ನ ಮನ್ಯಾಗ ಇಟ್ಕೊಂಡು ತಮ್ಮದೇನು ಡ್ಯೂಟಿ ಐತಿ, ಪತ್ರಿಕಾ ಹಂಚೋ ಡ್ಯೂಟಿ, ಆ ಡ್ಯೂಟಿ ಮಾಡಿ ಬಂದಾರ. ಅದ್ರ ಜೊತೆಗೆ ಕೆಟ್ಟ ಮಳೆಯೊಳಗೆ, ಜಿಟಿ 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 ಮಳೆಯೊಳಗೆ ಅವತ್ತು ರೇನ್ಕೋಟ್ ಇದ್ದಿದ್ದಿಲ್ಲ, ಏನಿದ್ದಿಲ್ಲ, ಮತ್ತು ಸೈಕಲ್ ಮ್ಯಾಗ ಸೈಕಲ್ ಹುದಲಾಗಿ ಸಿಕ್ಕೊಂಡಾಗ ಆ ಸೈಕಲ್ ಹೆಗಲ ಮ್ಯಾಗ ಹಾಕ್ಕೊಂಡು, ಪತ್ರಿಕೆ ಹೆಗಲ ಮ್ಯಾಗ ಹಾಕ್ಕೊಂಡು ಮತ್ತು ಸೈಕಲ್ನ ಹೊತ್ಕೊಂಡು ಮುಂದೆ ಹೋಗಿ ಪೂರ್ತಿ ಪತ್ರಿಕೆ ಹಂಚಿ ಬಂದಾರ, ತೋರ್ಸ್ಕೋತ ಬಂದಾರ.
ಏನು
ಇವೆಲ್ಲ ಘಟನೆಗಳನ್ನು ಕೇಳಿದ್ರೆ ಎಷ್ಟು ಕಷ್ಟದಿಂದ ಕೆಲಸ ಮಾಡಿದ್ರೆ, ಎಷ್ಟು ನಿಷ್ಠೆ, ಕಷ್ಟದ ನಿಷ್ಠೆ, ಕಷ್ಟ ಕೆಲಸದ ಮೇಲೆ ಅಂತ ನಿಷ್ಠೆ. ಈ ನಿಷ್ಠೆ ಏನೈತಿಲ್ಲ, ಆ ನಿಷ್ಠೆನೇ ದೇವರು. ಈ ನಿಷ್ಠೆ ಕಾಯಕದ ಮೇಲಿರುವಂಥ ನಿಷ್ಠೆ ಏನೈತಿಲ್ಲ, ಅದುವೇ ದೇವರು. ಅದಕ್ಕೆ ಈಗ ಅವತ್ತು ಕಷ್ಟ ಆಗಿರ್ಬೋದು, ಇವತ್ತು ಅದನ್ನು ಹೇಳುವಲ್ಲಿ ಅವರಿಗೆ ಸಂತೋಷ, ಆನಂದ ಇದೆ. ನಾನು ಇಂಥ ಕಷ್ಟದಲ್ಲಿ ನಾನು ಪತ್ರಿಕೆ ಹಂಚೋದು ಬಿಡಲಿಲ್ಲ ಅನ್ನುವಂಥದ್ದು ಅವತ್ತೇ ಕಷ್ಟ ಆಗಿರ್ಬೋದು, ನೋಡೋರ್ ಕಣ್ಣಿಗೆ ಕಷ್ಟ ಆಗಿರ್ಬೋದು, ಇವತ್ತು ಕೇಳೋರ್ ಕಿವಿಗೆ ಕಷ್ಟ ಆಗಿರ್ಬೋದು, ಆದ್ರೆ ಅವ್ರಿಗೆ ಅದು ಕಷ್ಟ ಅನಿಸಿಲ್ಲ, ಅವ್ರಿಗೆ ಸಂತೋಷ ಅನಿಸುತ್ತೆ. ಅದಕ್ಕೆ ಬಸವಣ್ಣವ್ರು ಏನು ಹೇಳಿದ್ರು ಅಂದ್ರೆ, ಕಾಯಕವೇ ಕೈಲಾಸ.